ಅವೆಕ್ತ -ಸೂಚನೆ: ಸಹಜಯೋಗಿ ಆಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಯಾರು ನಂಬರ್ ಒನ್ ಪತಂಗಗಳಿರುತ್ತಾರೆ ಅವರಿಗೆ ಸ್ವಯಂನ ಅರ್ಥಾತ್ ಈ ದೇಹಭಾನದ ಹಗಲು ರಾತ್ರಿಯ ಹಸಿವು ಮತ್ತು ಬಾಯಾರಿಕೆಯ ತಮ್ಮ ಸುಖದ ಸಾಧನೆಗಳ ಯಾವುದೇ ಮಾತಿನ ಆಧಾರವಿಲ್ಲ. ಅವರು ಎಲ್ಲ ಪ್ರಕಾರದ ದೇಹದ ಸ್ಮೃತಿಗಳನ್ನು ಮರೆತು ನಿರಂತರ ಪರಂಜ್ಯೋತಿಯ ಪ್ರೀತಿಯಲ್ಲಿ ಲವಲೀನರಾಗಿರುತ್ತಾರೆ. ಹೇಗೆ ತಂದೆ ಜ್ಯೋತಿ ಸ್ವರೂಪರಾಗಿದ್ದಾರೆ, ಲೈಟ್ ಮೈಟ್ ರೂಪರಾಗಿದ್ದಾರೆ, ಹಾಗೆಯೇ ತಂದೆಯ ಸಮಾನ ಸ್ವಯಂ ಲೈಟ್ ಮೈಟ್ ರೂಪರಾಗಿ ಬಿಡುತ್ತಾರೆ.